ಹಾಯ್, ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಷ್ಟು ಜನಕ್ಕೆ ಇವತ್ತಿನ ಎಪಿಸೋಡ್ನಲ್ಲಿ ಗಿಲ್ಲಿನ ನೋಡಿ ಅಯ್ಯೋ ಪಾಪ ಅನ್ನಿಸ್ತು? ಮಂಜು ಹಾಗೆ ರಜತ್ತು ಬೇಕು ಅಂತಲೇ ಗಿಲ್ಲಿನ ಟಾರ್ಗೆಟ್ ಮಾಡ್ದಂಗೆ ನನಗೆ ಕಾಣಿಸ್ತು. ಹಾಗೆ ರಕ್ಷಿತಾ ಮತ್ತು ಧ್ರುವಂತ್ ಅವ್ರ ಜಗಳದಲ್ಲಿ ರಕ್ಷಿತಂದು ಅಷ್ಟೇ ತಪ್ಪೇನೂ ಇಲ್ಲ, ರಕ್ಷಿತಾ ಕರೆಕ್ಟಾಗಿ ಹೇಳಿದಾಳೆ. ಧ್ರುವಂತು ಅದನ್ನ ತುಂಬ ಓವರಾಗಿ ಮಾಡಿದರು ಅಂತ ನನಗೆ ಅನ್ನಿಸ್ತು. ಹಾಗೆ ಅಶ್ವಿನಿ ಮ್ಯಾಮು ಕ್ಷಮೆ ಕೇಳಬೇಕು, ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ ಏನು ಹೇಳಕ್ಕೆ ಹೇಳಿದರು, ಅದನ್ನು ಅವರು ಕೇಳದೆ ಸರಿಯಾಗೇ ಮಾಡಿದ್ದಾರೆ ಅಂತ ನನಗೆ ಅನ್ನಿಸ್ತು. ಯಾಕಂದರೆ ಕಾವ್ಯ ಒಪ್ಕೋಬಾರ್ದಾಗಿತ್ತು, ಎಲ್ಲರ ಕೈಯಿಂದನೂ ನಾನು ಬುದ್ಧಿ ಇಲ್ಲ, ನನಗೆ ಬುದ್ಧಿ ಇಲ್ಲ, ನಮಗೆ ಅದ್ರ ಬಗ್ಗೆ ಅರಿವಿಲ್ಲ, ಕ್ಷಮಿಸಿ ಅಂತ ಹೇಳ್ತೀನಿ ಅಂತ ಒಪ್ಕೋಬಾರ್ದಾಗಿತ್ತು. ಅವಳು ಕೇಳಿದ್ಲು ಸರಿ, ಹಾಗಂತ ಮನೆ ಮಂದಿನೆಲ್ಲ ಕೇಳಿಸ್ತೀನಿ ಅಂತ ಹೇಳಿದ್ದು ತಪ್ಪು. ಕಾವ್ಯ ಮಾಡಿದ್ದು ತಪ್ಪಿಗೆ ಇವರೆಲ್ಲ ಯಾಕೆ ಹೋಗ್ಬಿಟ್ಟು ಅಲ್ಲಿ ಸಾರಿ ಕೇಳಬೇಕು? ಹಾಗೆ ಗಿಲ್ಲಿ ವಿಷಯಕ್ಕೆ ಬಂದರೆ, ಹೌದು, ಆ್ಯಂಕರಿಂಗ್ ಮಾಡುವಾಗ ಗಿಲ್ಲಿ ಸ್ವಲ್ಪ ಎಡವಿದ್ರು. ಸಭ್ಯತೆಯ ಚೌಕಟ್ಟಿನಲ್ಲಿ ಅವರು ರೋಸ್ಟ್ ಮಾಡಬೇಕಾಗಿತ್ತು. ಬಟ್ ಕೆಲವೊಂದು ಮಾತುಗಳು ಆ ಚೌಕಟ್ಟಿನಿಂದ ಹೊರಗಡೆ ಇತ್ತು ಅಂತ ಯಾರದು ನಮ್ಮ ಮ್ಯಾನೇಜರ್ ಆಗಿರೋ ಅಬ್ಬಿ ಅವರು ವ್ಯಕ್ತಪಡಿಸಿದರು. ಹಾಗಾಗಿ ಯಾರು ಬಿಗ್ ಬಾಸ್ ಇಂಟರ್ಫಿಯರ್ ಆಗಿಬಿಟ್ಟು ಈ ಥರ ಎಲ್ಲ ಮಾಡಬಾರ್ದು ಅಂತ ವಾರ್ನ್ ಮಾಡ್ತಾರೆ. ಅದಾದಮೇಲೆ ನನಗೆ ಓಕೆ, ಗಿಲ್ಲಿ ಸರಿ ಹೋಗ್ತಾರೆ ಅಂತ ಅನ್ನಿಸ್ತು. ಅದೇನೋ ಮಿಸ್ಟೇಕಾಗಿ ಫನ್ನಿಯಾಗಿ ಫನ್ ಜನ್ರೇಟ್ ಮಾಡೋಕ್ಕೋಗಿ ಅಲ್ಲೇನೋ ಎಡವಟ್ಟಾಯಿತು, ಓಕೆ. ಅದಾದಮೇಲೆ ಹೋಗ್ಬಿಟ್ಟು ಸೋಫಾ ಮೇಲೆ ಕೂತಾಗ ಗಿಲ್ಲಿದು ತಪ್ಪಿದೆ ಅಂತ ನನಗೆಲ್ಲೋ ಅನಿಸಿಲ್ಲ, ಗಿಲ್ಲಿ ಇರೋದೇ ಹಾಗೆ. ಬಟ್ ಇಲ್ಲಿ ಏನಾಯಿತು ಅಂದರೆ, ಗಿಲ್ಲಿ ಬನ್ನಿ ಬನ್ನಿ ಎಲ್ಲ ಸೂರ್ಯವಂಶದವರೆಲ್ಲ ಬಂದು ನಿಂತ್ಕೊಳ್ಳಿ ಅಂತ ಹೇಳಿದರು, ಬಂದು ನಿಂತ್ಕೊಂಡ್ರು. ಅಲ್ಲೇ ಇವರಿಗೆ ಯಾರೋ ಗೆಸ್ಟ್ಗಳಾದ ರಜತ್ ಮತ್ತು ಮಂಜುಗೆ ಟ್ರಿಗರ್ ಆಗಿದೆ. ಬಂದು ನಿಂತ್ಕೊಂಡ್ಮೇಲೆ ಯಾರಿದು ಮಂಜು ನಾ ಡ್ರೈವರ ಅಂತ ಸಾಂಗ್ ಆಡ್ತಾ ಇರ್ತಾರೆ. ಅದಕ್ಕೆ ಮ್ಯೂಸಿಕ್ನ ನಮ್ಮ ಗಿಲ್ಲಿ ಆ ಅಂತ ಈ ಥರ ಹೇಳ್ತಾರೆ. ಅದು ಅಲ್ಲಿ ರಜತ್ಗೆ ಟ್ರಿಗರ್ ಮಾಡಿದೆ. ಏನು ಗಿಲ್ಲಿ, ಯಾಕೆ ಹಿಂಗೆ ಮಾಡ್ತೀಯಾ, ಯಾಕೆ ಹಿಂಗೆ ರೋದನೆ ಕೊಡ್ತೀಯಾ, ಎಷ್ಟು ಟಾರ್ಚರ್ ಕೊಡ್ತೀಯಾ, ಎಷ್ಟು ಇರಿಟೇಟ್ ಮಾಡ್ತೀಯಾ, ನೀನು ಟಿವಿಯಲ್ಲಿ ನೋಡಿದಾಗ ನನಗೆ ಚೆನ್ನಾಗಿ ಅನ್ನಿಸ್ತು, ಇಲ್ಲಿ ಬಂದಮೇಲೆ ನನಗೆ ಇರಿಟೇಟ್ ಮಾಡ್ತಾ ಇದೀಯಾ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದು ಮಾತು ಕೇಳಬೇಕು, ಹಾಗೆ ಹೀಗೆ ಅಂತ ಬೇಡ್ದಿರೋ ಮಾತನ್ನೆಲ್ಲ ಅಂದ. ಫ್ರೆಂಡ್ಸ್ ಹೇಳಿ, ಅಲ್ಲಿ ಆ ಮಾತುಗಳೆಲ್ಲ ಆಡೋ ಅವಶ್ಯಕತೆ ಇತ್ತಾ? ತುಂಬ ಓವರ್ ಮಾಡಿದರು ಅಂತಲೇ ಅನ್ನಿಸ್ತು. ಅದಾದಮೇಲೆ ಗಿಲ್ಲಿ ಅವನ ತಪ್ಪನ್ನ ಅವ್ರು ಅರಿವು ಮಾಡಿಕೊಂಡು ಸುಮ್ಮನೆ ಇದ್ದ. ನೆಕ್ಸ್ಟ್ ಡೇ ಚೆನ್ನಾಗೇ ಇದ್ದರು. ಬಟ್ ಇಲ್ಲಿ ಗಿಲ್ಲಿ ಏನಂತ ಹೇಳ್ತಾರೆ ಅಂದರೆ, ಇಲ್ಲಿ ಆಗಿದ್ದ ಮಿಸ್ಟೇಕ್ ಏನು ಅಂದರೆ, ಮಂಜು ಅವರು ವಾಟರ್ ಕೇಳ್ತಾರೆ, ಗಿಲ್ಲಿ ತೊಗೊಂಡೋಗಿ ಕೊಡ್ತಾರೆ. ಬಟ್ ಮಂಜು ಏನು ಕೇಳ್ತಾರೆ, ಖಾಲಿ ಗ್ಲಾಸ್ ಬೇಕು ಅಂದಾಗ ಗಿಲ್ಲಿ ತಮಾಷೆಗೇ ಗ್ಲಾಸಲ್ಲಿದ್ದಿದ್ದು ನೀರು ಕುಡಿದ್ಬಿಟ್ಟು ಖಾಲಿ ಗ್ಲಾಸ್ ಕೊಟ್ಟಾಗ ಮಂಜು ಮಾಡಿದ ರಿಯಾಕ್ಷನ್ನು ಕಪಾಳಕ್ಕೆ ಸೇರ್ಸಿ ಹೊಡಿತೀನಿ ಅಂತ ಏನೋ ಇದಕ್ಕೆ ರಿಲೇಟೆಡ್ ಆಗೋ ಥರನೇ ಅಂದಿದ್ದ ಮಾತು ನನಗಂತೂ ಎಲ್ಲೂ ಇಷ್ಟ ಆಗಿಲ್ಲ. ಇವರು ಹೇಳ್ತಾರಲ್ಲ, ನಾವು ಹೆಂಗೆ ನೋಡ್ಕೊತಿದ್ವಿ ನೀವು ಗೆಸ್ಟ್ಗಳಾಗಿದ್ದರೆ ಅಂತ. ಲಾಸ್ಟ್ ಇಯರು ನಾವು ನೋಡಿದ್ದೀವಿ ಎಷ್ಟು ದಬಾಕಿದ್ರು ಅಂತ. ಇವ್ರುಗಳೇ ಗೆಸ್ಟ್ಗಳಾಗಿ ಬಂದಾಗ ಸರ್ವಿಸ್ ಕೊಟ್ಟಿದ್ದು ಹೇಗಿತ್ತು ರಜತ್ ಚೈತ್ರಾಗೆ ಅನ್ನೋದನ್ನ ನಾವು ಸಹ ನೋಡಿದ್ದೀವಿ. ಅತಿಥಿ ದೇವೋ ಭವ ಅನ್ನೋದು ನೀವು ಇವ್ರಿಗೆ ಹೇಳ್ಕೊಡೋ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ತು. ರಜತ್ ಅವರು ಲಾಸ್ಟ್ ಇಯರು ಬಿಗ್ ಬಾಸ್ ಟಾಸ್ಕಲ್ಲಿ, ಅದು BB ಟಾಸ್ಕಲ್ಲಿ ಯಾವ ಥರ ಆಡಿದ್ರು ಫ್ರೆಂಡ್ಸ್. ಇದನ್ನೆಲ್ಲ ಅವ್ರು ಮರ್ತಿದ್ದಾರೆ ಅನಿಸುತ್ತೆ. ಇವ್ರಿವ್ರೇ ಕಚ್ಚಾಡ್ಕೊಂಡು ಇವ್ರಿವ್ರೇ ಹೊಡೆದಾಡ್ಕೊಂಡು ಹೆಂಗೆಲ್ಲ ಆಡಿದರು. ಆವಾಗ ಅವರಿಗೆ ಅರಿವಿರಲಿಲ್ಲ ಇದು ನಾವು ಗೆಸ್ಟ್ಗಳಿಗೆ ರೆಸ್ಪೆಕ್ಟ್ ಮಾಡಬೇಕು ಅಂತ. ಇವಾಗ ಇವ್ರು ಗೆಸ್ಟ್ಗಳಾಗಿದ್ದ ತಕ್ಷಣವೇ ಸಿಬ್ಬಂದಿಕರು ಹಿಂಗೆ ಇರಬೇಕು ಅಂತ ಅಂದ್ಕೊಳ್ಳೋದ್ರಲ್ಲಿ ಎಷ್ಟು ಮಟ್ಟಿಗೆ ಸರಿ. ಗಿಲ್ಲಿ ಅವರು ಬಿಹೇವಿಯರೇ ಆಗಿದೆ, ಆ್ಯಟಿಟ್ಯೂಡೇ ಆಗಿದೆ, ಅವ್ರು ಇರಿಟೇಟೇ ಮಾಡ್ತಾರೆ, ಅವ್ರು ಯಾವಾಗಲೂ ಮಾತೇ ಆಡ್ತಿರ್ತಾರೆ. ಮಾತೇ ಪ್ರಾಬ್ಲಮ್ಮು, ಎಷ್ಟು ಇರಿಟೇಟ್ ಮಾಡ್ತೀಯ ಮಗ ನೀನು, ಹಂಗೆ ಹಿಂಗೆ ಅನ್ನೋದ್ರಲ್ಲಿ ಏನಿದೆ ನಂಗೆ ಅರ್ಥ ಆಗಿಲ್ಲ. ಬಟ್ ನನಗೆ ರಜತ್ ಮತ್ತು ಮಂಜು ಮಾತ್ರ ಭಾಳ ಓವರ್ ಮಾಡಿದರು ಅಂತ ಅನ್ನಿಸ್ತು. ಮಂಜು ನೆಕ್ಸ್ಟ್ ಡೇ ಗಿಲ್ಲಿನ ಹೇಗೆ ಟ್ರೀಟ್ ಮಾಡ್ದ ಅಂದರೆ ಸೀರಿಯಸ್ಲಿ ನನಗೆ ಭಾಳ ಕೋಪ ಬಂತು. ಟೇಬಲ್ ಮೇಲೆ ಬೇಕು ಅಂತಲೇ ನೀರು ಚೆಲ್ಬಿಟ್ಟು ಹೌಸ್ ಕೀಪಿಂಗ್ ಅವ್ರ ಕಡೆ ಕ್ಲೀನ್ ಮಾಡಿಸ್ದೆ ಗಿಲ್ಲಿನೇ ಬಂದು ಕ್ಲೀನ್ ಮಾಡಬೇಕು ಅನ್ನೋದು ತಪ್ಪು. ಮಂಜು ಅವರು ಲಾಸ್ಟ್ ಸೀಸನಲ್ಲಿ ಮಹಾರಾಜ ಆಗಿದ್ದು, ಅವರು ಈ ಸೀಸನ್ಗೆ ಮಹಾರಾಜ ಅಂತ ಅಂದ್ಕೊಂಡ್ರು ಏನೋ ಅಂತ ಅನ್ನಿಸ್ತಿದೆ. ಬಟ್ ತುಂಬ ಓವರ್ ಮಾಡಿದ್ರಿ. ನೀವೇನು ಹೇಳಿದ್ರಿ, ಗಿಲ್ಲಿ ತಪ್ಪು ಮಾಡಿದ, ಗಿಲ್ಲಿ ಓವರ್ ಮಾಡ್ದ ಅಂತ. ನೀವು ಮಾಡಿರೋದೇನು ಮಂಜು ಅವರೇ? ನೀವು ಅದೇ ತಾನೇ ಮಾಡ್ತಾ ಇರೋದು. ನಾವು ಒಬ್ಬರಿಗೆ ಹೇಳೋ ಸ್ಥಾನದಲ್ಲಿ ನಿಂತಿರುವಾಗ ಆ ಸ್ಥಾನದಲ್ಲಿರೋ ನಾವು ಅದೇ ತಪ್ಪು ಮಾಡಿದರೆ ಬೇರೆಯವ್ರ ಕಣ್ಣಿಗೆ ಹೇಗೆ ಕಾಣ್ತೀವಿ? ಮನೋರಂಜನೆ ಪ್ರೋಗ್ರಾಮ್, ಅದರಲ್ಲಿ ಗಿಲ್ಲಿ ರೋಸ್ಟ್ ಮಾಡಬೇಕು ಅಂದಾಗ ರೋಸ್ಟ್ ಮಾಡ್ದ, ಅದನ್ನು ಫನ್ನಿಯಾಗಿ ತೊಗೋಬೇಕಾಗಿತ್ತು. ಬಟ್ ಇವರು ಟ್ರಿಗರ್ ಆದರು. ಅದಾದಮೇಲೆ ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು. ಗೆಸ್ಟ್ಗಳಾಗಿರೋ ಇವರು ಎಲ್ಲರನ್ನೂ ಒಂದೇ ಥರ ನೋಡಬೇಕು. ಗಿಲ್ಲಿ ರೋಸ್ಟ್ ಮಾಡ್ದ ಅನ್ನೋ ಒಂದೇ ರೀಸನ್ಗೆ ಗಿಲ್ಲಿನ ಅಪ್ರಿಷಿಯೇಟ್ ಮಾಡಲಿಲ್ಲ. ಗಿಲ್ಲಿ ಚೆನ್ನಾಗೇ ಡ್ಯಾನ್ಸ್ ಮಾಡಿದ್ರು. ಎಲ್ಲರಿಗೂ ಹೋಗ್ಬಿಟ್ಟು ಬೇರೆ ಮೇಲ್ ಕಂಟೆಸ್ಟೆಂಟ್ಸ್ ಎಲ್ಲ ಡ್ಯಾನ್ಸ್ ಮಾಡುವಾಗ ಮಾಡಿ ಆದಮೇಲೂ ಸಹ ಹೋಗ್ಬಿಟ್ಟು ಹಾರ ಹಾಕಿ ಅಪ್ರಿಷಿಯೇಟ್ ಮಾಡಿದರು. ಯಾಕೆ ಗಿಲ್ಲಿಗೆ ಮಾಡಿಲ್ಲ? ಯಾಕಂದರೆ ಗಿಲ್ಲಿ ಇವ್ರಿಗೆ ರೋಸ್ಟ್ ಮಾಡಿದ್ದ ಅನ್ನೋದಿತ್ತು. ಹಾಗಾಗಿ ಇವ್ರು ಯಾರೂ ಅವ್ರನ್ನ ಅಪ್ರಿಷಿಯೇಟ್ ಮಾಡಲಿಲ್ಲ.
ಈ ಮಂಜು ಮತ್ತು ರಜತು ನೀವು ಇರಿಟೇಟ್ ಮಾಡಬೇಡ, ನೀನು ಇರಿಟೇಟ್ ಮಾಡಬೇಡ ಅಂತ ಹೇಳಿಬಿಟ್ಟು ಇವ್ರೇನು ಮಾಡ್ತಿದ್ದಾರೆ ಇವಾಗ? ಗಿಲ್ಲಿ ಸ್ಟಾಪ್ ಮಾಡಿದ್ದಾನೆ ಇರಿಟೇಟ್ ಮಾಡೋದು ಅಂದಾಗ ನೀನು ನ್ಯಾಯವಾಗಿ ನೆಟ್ಟಿಗೆ ಇರಬೇಕು. ನೀನು ಯಾಕಣ್ಣ ಮಂಜಣ್ಣ ಇರಿಟೇಟ್ ಮಾಡ್ತಾ ಇದೀಯಾ? ನೀನು ಮಾಡ್ತಿರೋದಕ್ಕೆ ತಾನೇ ಅಲ್ಲಿ ಆ ಕಡೆ ಇರೋ ಟ್ರಿಗರ್ ಆಗ್ತಾರೆ. ನೀವು ಸೈಲೆಂಟ್ ಆಗಿದ್ದಿದ್ರೆ ಅವರು ಏನು ಮಾಡ್ತಿರ್ಲಿಲ್ಲ. ನೀವು ಗೆಸ್ಟ್ಗಳು, ಅವ್ರ ಸರ್ವಿಸ್ ತೊಗೊಳಕ್ಕೆ ಬಂದಿದ್ದೀರೋ ಹೊರತು ಅವ್ರಿಗೆ ರ್ಯಾಗ್ ಮಾಡೋಕ್ಕೆ ಬಂದಿಲ್ಲ. ನೀವು ಲಿಟ್ರಲಿ ರ್ಯಾಗಿಂಗ್ ಮಾಡ್ತಾಯಿದ್ದೀರಾ. ಹಾಗೆ ನೀಟು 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 ಅಂತ ಹೇಳೋ ಧ್ರುವಂತು ತಟ್ಟೆಲಿರೋ ಟಿಶ್ಯೂ ಪೇಪರ್ ಸಮೇತ, ತಟ್ಟೆಲಿ ಟಿಶ್ಯೂ ಪೇಪರ್ ಇದ್ದರೆ ಅದ್ರ ಸಮೇತ ಎತ್ಕೊಂಡೋಗಿ ಸಿಂಕಲ್ಲಿ ಹಾಕಿದ್ದು ಎಷ್ಟು ಮಟ್ಟಿಗೆ ಸರಿ? ಹಾಕೋದು ಹಾಕ್ಬಿಟ್ಟು ಮತ್ತೆ ರಕ್ಷಿತನ ಮೇಲೆ ಕೂಗಾಡಿದ್ದು ಎಷ್ಟು ಜನಕ್ಕೆ ಅದು ಸರಿ ಅಂತ ಅನ್ನಿಸ್ತು? ನನಗೆ ಅದರಲ್ಲಿ ಧ್ರುವಂತದೇ ತಪ್ಪು ಅನ್ನಿಸ್ತು. ರಕ್ಷಿತಾ ಏನೇ ಮಾಡಿದರು ಅವಳ ಕೆಲಸ ಅವಳು ನ್ಯಾಯವಾಗಿ ನೀಟಾಗಿ ಮಾಡ್ತಾ ಇದ್ದಾಳೆ. ಬಟ್ ಧ್ರುವಂತು ಅನ್ನೆಸೆಸರಿಯಾಗಿ ಜಗಳ ಮಾಡಿದ್ದು ನನಗಿಷ್ಟ ಆಗಿಲ್ಲ. ನಿಮಗೇನು ಅನ್ನಿಸ್ತು ಫ್ರೆಂಡ್? ನನಗೆ ನನ್ನ ಅಭಿಪ್ರಾಯ ಏನಿತ್ತು ಅದನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಬಟ್ ಇವತ್ತಿನ ಎಪಿಸೋಡಲ್ಲಿ ಗಿಲ್ಲಿನ ಆ ಥರ ನೋಡೋಕ್ಕೆ ನನಗಂತೂ ಇಷ್ಟ ಆಗಲಿಲ್ಲ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಇವತ್ತಿನ ಎಪಿಸೋಡು? ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.